ಸೊ ಈ ಥರ ನೀವು ಹೂಕೋಸಿನ ಪಲ್ಯ ತುಂಬಾ ಟೇಸ್ಟಾಗಿ ಇರುತ್ತೆ. ಸೊ ಈ ಥರ ಮಾಡ್ಕೊಂಡು ನೋಡಿ, ಸೊ ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಸೊ ಇದು ರೊಟ್ಟಿಗೆ ಆಮೇಲೆ ಚಪಾತಿಗೆ, ಪರೋಟಕ್ಕೆಲ್ಲ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಹೂಕೋಸು ಪಲ್ಯ ತುಂಬಾ ರುಚಿಯಾಗಿ ತುಂಬ ಟೇಸ್ಟಾಗಿ ಮಾಡ್ಕೋಬೋದು. ಸೊ ಹೇಗೆ ಮಾಡೋದು ಇಷ್ಟೊಂದು ರುಚಿಯಾಗಿ ಟೇಸ್ಟಾಗಿ ಅಂತೇಳಿ ಇವತ್ತಿನ ಒಂದು ವೀಡಿಯೋದಲ್ಲಿ ನೀವು ನೋಡ್ಬೋದು. So welcome back to my YouTube channel. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಈಗ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ರೆಸಿಪಿ ಬಂದು ಹೂಕೋಸಿನ ಪಲ್ಯ. ಸೊ ತುಂಬಾ ಟೇಸ್ಟಾಗಿ ರುಚಿಯಾಗಿ ಹೇಗೆ ಮಾಡೋದು ನೋಡೋಣ ಬನ್ನಿ.
ಕೋಸುಗಳಲ್ಲಿ ಸುಮಾರು ವಿಧವಾದಂತಹ ಕೋಸಿರುತ್ತೆ. ಸೊ ಹೂಕೋಸಿರುತ್ತೆ, ಎಲೆಕೋಸಿರುತ್ತೆ, ಕೆಂಪು ಕೋಸು ಕೂಡ ಇರುತ್ತೆ. ಸೊ ಹಾಗಾಗಿ ಇವತ್ತಿನ ಒಂದು ರೆಸಿಪಿಯಲ್ಲಿ ನಾನು ಹೂಕೋಸನ್ನ ತೊಗೊಂಡಿದ್ದೀನಿ. ಈ ಹೂಕೋಸನ್ನ ತಿನ್ನೋದ್ರಿಂದ ಏನೆಲ್ಲ ಪ್ರಯೋಜನ ಇದೆ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಇದರ ಒಂದು ಪ್ರಯೋಜನ ಏನು ಅಂತೇಳಿ ತಿಳಿಸ್ಕೊಡ್ತೀನಿ. ಇವತ್ತು ಇದರಲ್ಲಿ ತುಂಬಾ ರುಚಿಯಾಗಿರುವಂತಹ ಪಲ್ಯನ ಹೇಗೆ ಮಾಡೋದು ಅಂತೇಳಿ ನೋಡೋಣ. ತುಂಬ ಟೇಸ್ಟಾಗಿರುತ್ತೆ. ಸೊ ಈ ಥರ ನೀವು ಮಾಡಿ ನೋಡಿ. ಸೊ ಇವಾಗ ನಾನು 2 ಹೂಕೋಸನ್ನ ತೊಗೊಂಡಿದ್ದೀನಿ. ಸೊ ಇದನ್ನು ನೀಟಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಸೊ ಒಳಗಡೆ ಏನಾದರೂ ಹುಳ ಇರುತ್ತೆ, ಸೊ ಹುಷಾರಾಗಿ ಕೇರ್ಫುಲ್ಲಾಗಿ ನೋಡಿಕೊಂಡು ಈ ರೀತಿಯಾಗಿ ಒಂದೊಂದಾಗಿ ಬಿಡಿಸ್ತಾ ಬನ್ನಿ. ಸೊ ತುಂಬಾ ರುಚಿಯಾಗಿರುತ್ತೆ. ಚಪಾತಿ, ಪರೋಟ ಹಾಗೆಯೇ ರೊಟ್ಟಿಗೆಲ್ಲ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಗೋಬಿ ಕೂಡ ಮಾಡ್ತಾರೆ. ಸೊ ಡ್ರೈ ಗೋಬಿ ಮಾಡ್ತಾರೆ. ಸೊ ಡ್ರೈ ಗೋಬಿ ಕೂಡ ರೆಸಿಪಿ ಕೂಡ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ನೋಡಿ ಈ ರೀತಿಯಾಗಿ ಬಿಡಿಸ್ಬಿಟ್ಟು ಇಡಿ. ಸೊ ಮಧ್ಯೆ ಇರೋ ದಂಟನ್ನು ತೆಗೆದುಬಿಡಿ. ಸೊ ಇಲ್ಲಿ ನೋಡಿ ಈ ರೀತಿಯಾಗಿ ಎಲ್ಲದನ್ನೂ ಕೂಡ ಬಿಡಿಸ್ಬಿಟ್ಟು ಇಟ್ಕೋಬೇಕು.
ಇವಾಗ ನೋಡಿ, ನಾನಿಲ್ಲಿ ಒಂದೆರಡು ಕೋಸನ್ನ ಈ ರೀತಿಯಾಗಿ ತೊಳೆದು ಬಿಡಿಸಿ ಇಟ್ಟಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರನ್ನ ಹಾಕಬೇಕು. ಸೊ ಈ ರೀತಿಯಾಗಿ ಬೆಚ್ಚಗಿರೋ ನೀರು ಅಂದರೆ ಒಂದು ಸ್ವಲ್ಪ ಈ ಕಡೆ ತುಂಬಾ ಸುಡಬಾರ್ದು, ಸ್ವಲ್ಪ ತುಂಬ ಜಾಸ್ತಿ ಬಿಸಿ ಇರಬಾರ್ದು, ಆ ಥರ ಬಿಸಿ ನೀರಲ್ಲಿ ಇದನ್ನು ಹಾಕ್ಕೊಳ್ಳೋಣ. ಆಮೇಲೆ ಒಂದು ಸ್ವಲ್ಪ ಅರಿಶಿಣನ ಹಾಕ್ಕೊಳ್ಳಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ. ಅರಿಶಿಣನ ಹಾಕಿ ಚೆನ್ನಾಗಿ ಇದನ್ನು ನೆನೆಲಿಕ್ಕೆ ಬಿಟ್ಬಿಡೋಣ. ಒಂದು 15 ನಿಮಿಷ ಆದರೂ ಇದನ್ನು ನೀರಲ್ಲಿ ಈ ರೀತಿಯಾಗಿ ನೆನೆಲಿಕ್ಕೆ ಬಿಟ್ಬಿಡಬೇಕು. ಯಾಕಂತೇಳಿದ್ರೆ ಇದರಲ್ಲಿ ಏನಾದರೂ ಚಿಕ್ಕ ಪುಟ್ಟ ಹುಳಗಳು ಇದ್ದರೆ, ಸೊ ಸಣ್ಣ ಸಣ್ಣ ಹುಳಗಳಿದ್ದರೆ ಸೊ ಅದು ಹೋಗುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಒಂದು 15 ನಿಮಿಷ ನೀರಲ್ಲಿ ನೆನೆಲಿಕ್ಕೆ ಬಿಟ್ಬಿಡೋಣ. ಇದಾದಮೇಲೆ ನಾರ್ಮಲ್ ವಾಟರಲ್ಲಿ ಇದನ್ನು ನೀಟಾಗಿ ವಾಶ್ ಮಾಡಿ ತೆಗೆದಿಟ್ಕೋಬೇಕು.
ಇಲ್ಲಿ ನೋಡಿ, ಇವಾಗ ಅರಿಶಿನ ಮತ್ತು ಉಪ್ಪು ಹಾಕಿದ್ನಲ್ಲ, ಸೊ ಅದರಿಂದ ಈ ರೀತಿ ಮತ್ತೆ ತೆಗೆದುಬಿಟ್ಟು ನಾರ್ಮಲ್ ವಾಟರಲ್ಲಿ ಸೊ ಚೆನ್ನಾಗಿ ಇದನ್ನು ತೊಳ್ಕೊಬೇಕು. ನೋಡಿ ಎಷ್ಟು ನೀಟಾಗಿ ಆಗುತ್ತೆ ಗೊತ್ತಾ? ಏನೇ ಒಂದು ಚಿಕ್ಕ ಪುಟ್ಟ ಹುಳಗಳು ಇದ್ದರೂ ಕೂಡ ಸೊ ಕ್ಲೀನ್ ಆಗುತ್ತೆ. ಸೊ ನೀಟಾಗಿ ತೊಳೆದು ಇದನ್ನು ಇವಾಗ ತೆಗೆದಿಟ್ಕೊಳ್ಳೋಣ. ನಾವೆಷ್ಟು ಶುಚಿತ್ವವಾಗಿ ಅಡುಗೆ ಮಾಡ್ತೀವೋ ಅಷ್ಟು ನಮ್ಮ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಇದನ್ನು ಇವಾಗ ಎಲ್ಲದನ್ನು ಕೂಡ ತೆಗೆದಿಟ್ಕೊಳ್ಳೋಣ. ಇದು ಸುಮಾರು ಒಂದು ಅರ್ಧ ಕೆ ಜಿಗಿಂತ ಜಾಸ್ತಿನೇ ಬರುತ್ತೆ ನೋಡಿ. ಸೊ ನಮ್ಮನೇಲಿ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ನಾನು ಜಾಸ್ತಿ ಮಾಡ್ತೀನಿ ಯಾವಾಗಲೂ. ಸೊ ತೆಗ್ದಿದ್ದೀನಿ ಇವಾಗ, ಏನಿಲ್ಲ. ಸೊ ಇದಾದಮೇಲೆ ಈ ಕಡೆ ಬನ್ನಿ, ರೆಡಿ ಮಾಡ್ಕೊಳ್ಳೋಣ ಬೇಗ ಬೇಗ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಸೊ ಅದಕ್ಕೆ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ನೋಡಿಕೊಂಡು. ಸೊ ಇಷ್ಟು ಹಾಕಿದ್ದೀನಿ, ಸಾಕಾಗುತ್ತೆ. ಸೊ ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಸೊ ಫ್ಲೇವರ್ ಭಾಳ ಚೆನ್ನಾಗಿರುತ್ತೆ, ಇದ್ರ ಜೊತೆಗೆ ಹಾಕಿ ನೋಡಿ. ತುಪ್ಪ ಮತ್ತು ಆಯಿಲ್ ಸೊ ಎರಡು ಮಿಕ್ಸ್ ಮಾಡಿದ್ದೀನಿ ಸ್ವಲ್ಪ. ಸೊ ಇದಿಷ್ಟು ಚೆನ್ನಾಗಿ ಕಾಯಲಿ. ಇವಾಗ ಒಂದು 4 ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಸೊ ಆಮೇಲೆ ಒಂದು ಏಲಕ್ಕಿ, 3 ಲವಂಗ, ಹಾಗೆಯೇ ಒಂದು 4-5 ಪೀಸು ಚಕ್ಕೆ, ಇದಿಷ್ಟು ಹಾಕಿ. ಆಮೇಲೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಸೋಂಪು ಹಾಕ್ತಾಯಿದ್ದೀನಿ. ಸೊ ಸೋಂಪು ಹಾಕಿ ನೋಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ. ಸೊ ಇದಾದಮೇಲೆ ಒಂದು 3 ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಒಂದು ಇಡೀ ಆಗುವಷ್ಟು ಕರಿಬೇವನ್ನ ಹಾಕಿಬಿಟ್ಟು ಫ್ರೈ ಮಾಡಿ.
ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನಾನಿಲ್ಲಿ ಹಸಿ ಬಟಾಣಿನ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ನಾರ್ಮಲ್ ಇರೋ ಬಟಾಣಿನ ನೆನೆಸ್ಬಿಟ್ಟು ಬೇಕಾದರೆ ಹಾಕ್ಕೋಬೋದು. ಸೊ ನಾನು ಹಸಿ ಬಟಾಣಿ ಹಾಕಿದ್ದೀನಿ. ಹಾಕ್ಬಿಟ್ಟು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನು. ಸೊ ಫ್ರೈ ಮಾಡಿ ಇದನ್ನು ಒಂದು 5 ನಿಮಿಷ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡೋಣ. ಸೊ ಯಾಕಂತ ಹೇಳಿದ್ರೆ ಬಟಾಣಿ ಆಯಿಲಲ್ಲೇ ಸಿಡಿಯುತ್ತೆ. ಸೊ ಹಂಗಾಗಿ ಸೊ ಇವಾಗ ನೋಡಿ ತೆಗೆದುಬಿಟ್ಟು ಇದಕ್ಕೆ ನಾನು 2 ಟೊಮೊಟೊನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಬಟಾಣಿ ಇಲ್ಲ ಅಂದರೂ ಕೂಡ ನಡೆಯುತ್ತೆ, ಹಾಗೇ ಮಾಡ್ಬೋದು, ಆಪ್ಷನಲ್ ಅಷ್ಟೇ. ಬಟಾಣಿ ಹಾಕಲೇಬೇಕು ಅನ್ನೋದೇನಿಲ್ಲ. ಸೊ ಆಪ್ಷನಲ್ ಇಲ್ಲ ಅಂದರೂ ಕೂಡ ಹಾಗೇ ಮಾಡ್ಕೋಬೋದು. ಇದ್ರ ಜೊತೆಗೆ ಬೇಕಾದರೆ ಆಲೂಗಡ್ಡೆ, ಬದನೆಕಾಯಿ, ಸೊ ಇದನ್ನೆಲ್ಲ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ಸೊ ಈ ರೀತಿ ಮಿಕ್ಸ್ ಮಾಡಿ ಟೊಮೊಟೊ ಸಾಫ್ಟ್ ಆಗಬೇಕು ಅಲ್ಲಿವರೆಗೂ. ಸೊ ಇದ್ರ ಜೊತೆಗೇ ಇವಾಗ 1 ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ಸೊ ನೋಡಿ, ಹಸಿ ಶುಂಠಿನ ಹಾಕೋದ್ರಿಂದ ಫ್ಲೇವರ್ ಕೂಡ ಚೆನ್ನಾಗಿ ಬಿಡುತ್ತೆ. ಸೊ ಹಾಗೆಯೇ ಅದ್ರ ಜೊತೆಗೆ ಟೊಮೊಟೊನೂ ಕೂಡ ಸಾಫ್ಟಾಗಿ ಸೊ ಚೆನ್ನಾಗಾಗುತ್ತೆ. ಸೊ ಗೊಜ್ಜು ಥರ ಆಗುತ್ತೆ. ಸೊ ಟೊಮೊಟೊ ಸಾಫ್ಟಾಗಿ ನಾವು ಬೇಯಿಸ್ಕೊಳ್ಳೋದ್ರಿಂದ ಗೊಜ್ಜು ಥರ ಆಗುತ್ತೆ. ಸೊ ಇದಾದಮೇಲೆ ಈಗ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಲ್ಟ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ಇದಕ್ಕೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿ ಥರ ಬಂದಿದೆ ಅಂಥೇಳಿ. ಸೊ ಈ ಥರ ಎಣ್ಣೆಲ್ಲೇ ಬಿಟ್ಕೋಬೇಕು. ಸೊ ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಆಮೇಲೆ ನೋಡಿ ಇವಾಗ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಸೊ ಅದ್ರ ಜೊತೆಗೇ ಗರಂ ಮಸಾಲ ಪೌಡರ್ ಕೂಡ ಹಾಕ್ಕೊಳ್ಳಿ, ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ನಾವು ಅಚ್ಚ ಖಾರದ ಪುಡಿ ಮನೆಯಲ್ಲೇ ಮಾಡಿರೋದು ಹಾಕಿದ್ರೆ ತುಂಬಾ ಕಲರಾಗಿ ಬರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಕೂಡ ಆರ್ಟಿಫಿಷಿಯಲ್ ಅಂತ ಅನಿಸೋದಿಲ್ಲ. ಹಾಗೆಯೇ ಏನೇನೋ ಮಿಕ್ಸ್ ಮಾಡಿ ಮಾಡಿರ್ತಾರೆ. ಸೊ ಖಾರದ ಪುಡಿ ಹೊರಗಡೆ ಮಾತ್ರ ತಗೊಳಕ್ಕೆ ಹೋಗಬೇಡಿ, ಸಾಂಬಾರು ಪುಡಿ ಆಗಿರ್ಬೋದು, ಖಾರದ ಪುಡಿ ಆಗಿರ್ಬೋದು ತಗೋಬೇಡಿ. ಆಮೇಲೆ ಏನು ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಿಟ್ಟಿದ್ವಲ್ವ, ಸೊ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇದಕ್ಕೆ ನೀವು ಬೇಕಾದರೆ ಆವಾಗಲೇ ಹೇಳ್ದಂಗೆ ಆಲೂಗಡ್ಡೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು, ಬದನೆಕಾಯಿ, ಸೊ ಈ ಥರ ಮಿಕ್ಸ್ ತರಕಾರಿನ ಹಾಕ್ಬಿಟ್ಟು ಬೇಕಾದರೂ ಮಾಡ್ಕೋಬೋದು. ಸೊ ಇದಿಷ್ಟು ಹಾಕಿದ ನಂತರ ಒಂದು ಸ್ವಲ್ಪ ನೀರನ್ನ ಹಾಕಿ, ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡಿ. ಸೊ ಇದನ್ನಿವಾಗ ಕುದ್ಲಿಕ್ಕೆ ಇಟ್ಬಿಡೋಣ. ಇವಾಗ ನೋಡಿ, ಸೊ ಇನ್ನೊಂದು ಸ್ವಲ್ಪ ಇದು ಆದರೆ ಸೊ ಕಂಪ್ಲೀಟಾಗಿ ರೆಡಿಯಾಗುತ್ತೆ. ತುಂಬ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ. ಸೊ ಇದೇ ಥರ ಮಾಡಬೇಕು ನೀವು. ಸ್ವಲ್ಪ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಇದಿವಾಗ ಆಗಿದೆ, ತುಂಬಾ ಸಾಫ್ಟಾಗಿ ಆಗಿರಬೇಕು. ಸೊ ನೋಡಿ, ಚೆನ್ನಾಗಾಗಿದೆ, ತೋರಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತ.
ಸೊ ಈ ರೀತಿಯಾಗಿ ಸಾಫ್ಟಾಗಿರಬೇಕು. ಸೊ ಬಟಾಣಿ ಎಲ್ಲ ಮುಟ್ಟಿದ್ರೆ ಹಂಗೆ ಸ್ಮ್ಯಾಶ್ ಆಗಿರಬೇಕು. ಸೊ ಹಾಗಿದ್ರೆ ಸೊ ತುಂಬ ಚೆನ್ನಾಗಿ ತುಂಬ ಟೇಸ್ಟಾಗಿ ಆಗಿರುತ್ತೆ. ಸೊ ಇದಕ್ಕೆ ಚಪಾತಿ ಮತ್ತು ಪರೋಟ, ರೊಟ್ಟಿಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಬನ್ನಿ ಇವಾಗ ಸರ್ವ್ ಮಾಡೋಣ. ಸೊ ಈ ಥರ ನೀವು ಹೂಕೋಸಿನ ಪಲ್ಯ ತುಂಬಾ ಟೇಸ್ಟಾಗಿ ಇರುತ್ತೆ. ಸೊ ಈ ಥರ ಮಾಡ್ಕೊಂಡು ನೋಡಿ. ಸೊ ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಸೊ ಇದು ರೊಟ್ಟಿಗೆ ಆಮೇಲೆ ಚಪಾತಿಗೆ, ಪರೋಟಕ್ಕೆಲ್ಲ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ಹೂಕೋಸು ಪಲ್ಯ ತುಂಬಾ ರುಚಿಯಾಗಿ ತುಂಬ ಟೇಸ್ಟಾಗಿ ಮಾಡ್ಕೋಬೋದು. ಸೊ ಹೇಗೆ ಸೊ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂತ ಹೇಳಿದ್ರೆ ರೊಟ್ಟಿ. ಸೊ ಇವಾಗಷ್ಟೇ ಮಾಡಿದೆ ಬಿಸಿ ಬಿಸಿ ರೊಟ್ಟಿ. ಸೊ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಿದ್ರೆ ನೋಡಿದ್ರಲ್ವಾ? ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್ ಎಲ್ರಿಗೂ, ಬಾಯ್.